ಹಲೋ ನನ್ನ ಪ್ರೀತಿಯ ಕನ್ನಡಿಗರೇ, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಮಾವಿನ ತೋರಣ, ಯುಗಾದಿ ಹಬ್ಬಕ್ಕೆ ಮಾವಿನ ತೋರಣವನ್ನು ಕಟ್ತಾರೆ. ಅದನ್ನು ಅದರ ವಿಶೇಷತೆ ಏನಪ್ಪ ಅಂದರೆ, ಮಾವಿನ ತೋರಣ ಕನ್ನಡ ಸಂಸ್ಕೃತಿಯ ಭಾಗವಾಗಿದ್ದು ಹಬ್ಬ ಮತ್ತು ವಿಶೇಷ ಸಂದರ್ಭಗಳಲ್ಲಿ ಇದನ್ನು ವಿಶೇಷವಾಗಿ ಬಳಸಲಾಗುತ್ತದೆ. ಇದು ಮಾವಿನ ಹಣ್ಣಿನಿಂದ ಅಥವಾ ಮಾವಿನ ಎಲೆಗಳಿಂದ ಮಾಡಲ್ಪಟ್ಟ ಆರೈಕೆ ಅಥವಾ ಅಲಂಕಾರ ಎನ್ನಬಹುದು. ಮಾವಿನ ತೋರಣವನ್ನು ಹಬ್ಬಗಳಲ್ಲಿ, ಶ್ರದ್ಧಾ ಪೂಜೆಗಳಲ್ಲಿ, ತೇಹಾರಗಳಲ್ಲಿ, ದಿವಾಲಿ, ಮನೆ ಶುದ್ಧೀಕರಣ ವೇಳೆ ಮತ್ತು ಕೆಲವು ವಿಶೇಷ ಸಂದರ್ಭಗಳಲ್ಲಿ ನಾವು ಇದನ್ನು ಬಳಸ್ತೇವೆ. ಇದನ್ನು ಮನೆ ಅಥವಾ ದೇವಸ್ಥಾನ ರಕ್ಷಣೆ ಮತ್ತು ಆಶೀರ್ವಾದಕ್ಕಾಗಿ ಹಾಕಲಾಗುತ್ತದೆ. ಮಾವಿನ ತೋರಣವನ್ನು ನಿರ್ಮಿಸಲು ಮಾವಿನ ಎಲೆಗಳನ್ನು ಧಾರೆಗರ ಧಾರೆಗಳಲ್ಲಿ ಹಾರಿಸುವುದರಿಂದ ಅದು ಚಿರಸ್ಥಾಯಿಯಾಗಿ ಹಾರುವ ಪ್ರಕಾರ ಪರಿಗಣಿಸಲಾಗುತ್ತದೆ. ಇವು ಮನೆಗೆ ಆಶೀರ್ವಾದ ಅಥವಾ ಸೌಭಾಗ್ಯ ತರಲು ಪವಿತ್ರತೆಗಾಗಿ ಗುರುತಿಸಲಾಗುತ್ತದೆ. ಮಾವಿನ ತೋರಣವು ಸಾಂಸ್ಕೃತಿಕ ಪ್ರಾಮುಖ್ಯತೆಗೆ ಪ್ರಾಮುಖ್ಯತೆಯನ್ನು ಹೊಂದಿದ್ದು, ಇದು ಶಾಂತಿ, ಸಂತೋಷ ಮತ್ತು ಆರೋಗ್ಯವನ್ನು ಪ್ರತಿಬಿಂಬಿಸುತ್ತದೆ. ಹಾಗಾಗಿ ಯುಗದ ಆರಂಭವಾಗಿರುವ ನಮ್ಮ ಯುಗಾದಿ ಹಬ್ಬ ಅಂದರೆ ಹಿಂದೂಗಳ ಹಿಂದೂಗಳ ಪ್ರಕಾರ ಇದು ಹೊಸ ದಿನವಾಗಿದ್ದು, ಈ ದಿನ ನಾವು ಏಕೆ ಮಾವಿನ ತೋರಣ ಕಟ್ತೀವಿ ಅಂದರೆ ಎಲ್ಲರ ಮನೆಗಳಲ್ಲಿ ಸಂತೋಷ ಮತ್ತು ಆರೋಗ್ಯ ತುಂಬಲಿ ಎಂಬ ಒಂದು ಕಾರಣಕ್ಕೆ ಹೊಸ ದಿನದಂದು ನಾವು ಮನೆ ಬಾಗಿಲಿಗೆ ಇಲ್ಲ ದೇವಸ್ಥಾನಗಳಿಗೆ ಎಲ್ಲದಕ್ಕೂ ಮಾವಿನ ತೋರಣವನ್ನು ಮಾಡಿ ಕಟ್ತೇವೆ. ಹಾಗೆ ಈ ದಿನದಂದು ಎಣ್ಣೆ ಸ್ನಾನ ಅಂದರೆ ಬೇವಿನ ಎಲೆ ಹಾಗೂ ಎಣ್ಣೆಯನ್ನು ನೀರಿನಲ್ಲಿ ಬೆರೆಸಿ ಸ್ನಾನ ಮಾಡುವುದರಿಂದ ಇಡೀ ವರ್ಷ ಸಂತೋಷವಾಗಿ ಆರೋಗ್ಯವಾಗಿರಬಹುದು ಅನ್ನುವುದು ನಮ್ಮ ಹಿಂದೂ ಧರ್ಮದ ಪ್ರಕಾರ ಒಂದು ನಂಬಿಕೆ ಅಂತ ಹೇಳ್ಬೋದು. ಎಲ್ಲರೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಹಾಗೂ ಎಲ್ಲರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳು.